ಇಲ್ಲಿ ಸೌಜನ್ಯಗಳ ಪ್ರಕರಣ ಬೇರೆ ಅಲ್ಲ ಸಂತೋಷ್ ಪ್ರಕರಣ ಬೇರೆ ಅಲ್ಲ ನಾರಾಯಣ ಸಾಪಳ್ಳಿಯವರ ಪ್ರಕರಣ ಬೇರೆ ಅಲ್ಲ ಇವೆಲ್ಲ ಒಂದೇ ದೋಣಿಯ ಸಾ ಪ್ರಯಾಣಿಕರು ಎಲ್ಲರೂ ನೋವುಂಡವ್ರೆ ನೀವಿರೋದೀಗ ಸಂತೋಷ ನೋವುಂಡಿದ್ದಾನೆ ನಾವು ಅದ್ರ ಮೂಲಕ ನೀವು ಇಡೀ ಮನೆಯವರು ನೋವುಂಡಿದ್ದೀರಿ ನಿಮಗೆ ಏನೇನು ನೋವಾಗಿದೆ ಅಂತ ಹೇಳೋದು ನಮ್ಗೆ ಅರ್ಥ ಆಗ್ತದೆ ಅದೇ ರೀತಿ ಸೌಜನ್ಯ ಎಷ್ಟು ನೋವು ತಿಳ್ಕೊಂಡು ಹೋದ್ಲು ಅದರ ಹಿಂದೆ ಎಷ್ಟು ನೋವನ್ನು ಮನೆಯಲ್ಲಿ ಬಿಟ್ಬಿಟ್ಟು ಹೋದ್ಲು ಇವರು ಇವತ್ತಿಗೂ ನೆನೆಸ್ಕೊಂಡು ಕಣ್ಣೀರು ಹಾಕುವಂಥದ್ದು ಹಾಂ ಹಾಗೆ ಮತ್ತು ನಮ್ಮ ನಾರಾಯಣ ಸಾಪ್ಪಲ್ಯವ್ರ ಮಗ ಗಣೇಶು ಅವರಿಗೆ ಒಂದು ಐಡೆಂಟಿಟಿನೇ ಇಲ್ಲದಂಗೆ ಅವ್ರ ಊರಿನಲ್ಲಿ ಅವರು ಬರದಂಗೆ ಹೆದರ್ಕೊಂಡಿದ್ದಾರೆ ಅಂತಂದರೆ ಅವ್ರ ಮನೆಗೆ ಅವ್ರು ಸೇರೋ ಅವ್ರ ಮನೆಯೇ ಇಲ್ಲವಲ್ಲ ಇದು ಎಲ್ಲ ರೀತಿಯಲ್ಲೂ ಒಂದೇ ರೀತಿಯಾದ ಪ್ರಸಂಗ ಇದೆ ನೋವು ನೋವೇ ಅಲ್ಲ ಯಾರಿಗಾದ್ರೂ ಹಾಗಾಗಿ ಈಗ ನಾವು ಒಬ್ರಿಗೊಬ್ರು ಒಬ್ರಿಗೊಬ್ರು ನಿಲ್ಲಬೇಕು ನಿಲ್ಬೇಕು ಸಂಜೆ ಅವರಿಗೆ ನಿಮ್ ನಾವು ಇವತ್ತು ಪ್ರಕರಣ ದಾಖಲಿಸ್ತಿರೋದು ನಿಮ್ಮ ಮೂಲಕ ಮತ್ತೆ ಗಣೇಶ್ ಮೂಲಕ ನಿಮಗೆ ಬದುಕುವ ಹಕ್ಕು ಬರಬೇಕು ನಿಮಗೆ ನೋವು ನಿಮ್ ಸಾಂತ್ವನ ಸಿಗಬೇಕು ನಿಮಗೆ ಅನುಶಾಸನಬದ್ಧ ನ್ಯಾಯ ಸಿಗಬೇಕು ಅದ್ರ ಮೂಲಕ ಸೌಜನ್ಯಳಿಗೆ ನ್ಯಾಯ ಸಿಗಬೇಕು ಯಾವ ದಾರಿ ಇದೆ ಸೌಜನ್ಯಳಿಗೆ ನ್ಯಾಯ ಕೊಡ್ಲಿಕ್ಕೆ ಆ ಎಲ್ಲ ಹುಡುಕ್ತಾ ಇದ್ದೀವಿ ನಾವು ಬಿಡ್ತೀವಿ ನಮ್ಮ ವಕೀಲರಿದ್ದಾರೆ ಅವರು ನಾವೆಲ್ಲ ಕ್ಲಾಸ್ಮೇಟ್ಸ್ ನಾವು ಒಂದೇ ಬೆಂಚಲ್ಲಿ ಕುಳಿತುಕೊಂಡು ಪಾಠ ಕೇಳಿದವರು ಕಾನೊಂದು ಪಾಠ ಕೇಳಿದವರು ಅವರು ನಾನಿದ್ದೀನಿ ನನ್ನ ಕೈಯಲ್ಲಿ ಏನೇನು ಮಾಡೋಕ್ಕಾಗುತ್ತೆ ಅದನ್ನೆಲ್ಲ ಮಾಡ್ತೀನಿ ನನಗೆ ಐದು ಪೈಸಾ ಬೇಡಪ್ಪ ನಾನು ಸೌಜನ್ಯದಲ್ಲಿ ಗೋಸ್ಕರ ಕೆಲಸ ಮಾಡ್ತೀನಿ ನಿಮ್ಮ ಮಾತು ಎಲ್ರು ಕೂಡ ಕೇಳ್ತಾ ಇದ್ದಾರೆ ಸೌಜನ್ಯಗೋಸ್ಕರ ನಾನು ನಾವು ಹಣ ಯಾವತ್ತು ತಿಳ್ಕೊಳ್ಳಲ್ಲ ಅವಳಿಗೆ ನ್ಯಾಯ ಸಿಗಲಿ ಅಂತ ಎಲ್ಲ ವಕೀಲರು ಕೂಡ ಅವರು ಇವತ್ತು ಎಲ್ಲ ಕೆಲಸ ಬಿಟ್ಟು ಇವತ್ತು ಬಂದಿರೋದೇ ಸೌಜನ್ಯದ ಪ್ರಕರಣನೇ ನಿಮ್ಮ ಮೂಲಕ ನಿಮ್ಮ ಪ್ರಕರಣವನ್ನು ದಾಖಲಿಸೋದ್ರ ಮೂಲಕ ನಿಮ್ಮ ಒಂದು ಪ್ರಕರಣವನ್ನು ದಾಖಲಿಸೋದ್ರ ಮೂಲಕ ಸೌಜನ್ಯನಿಗೆ ಸ್ನೇಹಿತರ ಒಂದು ದಾರಿ ದೊಡ್ಡದು ಮಾಡ್ತಾ ಮಾಡ್ತಾ ಹೋಗ್ತಾ ಒಟ್ಟಿಗೆ ಕೆಲಸ ಮಾಡೋಣ ಅಳುವುದು ನಿನ್ನ ಬರಬಾರ್ದು ಕೆಲಸ ಮಾಡಿ ನೀವು ಅಷ್ಟೇ ಕೂಡ ನಾನು ಇವತ್ತು ಬೈಕಲ್ಲಿ ನಾನು ಬಂದಿದ್ದೆ ಯಾಕೆ ನಿನಗೆ ಒಂದು ಪಾಠ ಅಂತ ಆಯ್ತಾ ಇದ್ರು ಬಾರದು ಈಗ ಹುಲಿಗೆ ನೋವ ಒಮ್ಮೆ ಸಾಯ್ಬೇಕು ಹಾಗೆ

ಮತ್ತೆ ಬಂದಿಲ್ಲ ನೋಡಿ ಅವ್ರು ಬಂದು ಬಿಟ್ಟು ಹೋಗಿದ್ರಲ್ಲೇ ಇರುತ್ತಲ್ಲ ಹಾಗಾಗಿ ಬಂದೇ ಬಿಟ್ರೆ ಅನಾವಶ್ಯಕವಾಗಿ ನಿಮ್ಮನ್ನ ಬಂದು ಮಾತಾಡ್ತ ಮಾಡಲ್ಲ ನನ್ನ ಮಗಳು ನಿಮ್ಮ ಬಿಟ್ಬಿಡಿ ಆ ಕೆಲಸ ನಾನು ಮಾಡ್ತೀನಿ ಯಾವ ಕೆಲಸಗಳು ಕೋಟಿ ಜನ ನೋಡಿ ಅಲ್ಲಿ ಒಂದು ಇದೆ ಇಫ್ ಮನಿ ಇಸ್ ಲಾಸ್ ನಥಿಂಗ್ ಇಸ್ ಲಾಸ್ಟ್ ಇಫ್ ಹೆಲ್ತ್ ಇಸ್ ಲಾಸ್ ಸಮಥಿಂಗ್ ಇಸ್ ಲಾಸ್ಟ್ ಇಫ್ ಕ್ಯಾರೆಕ್ಟರ್ ಇಸ್ ಲಾಸ್ ಎವ್ರಿಥಿಂಗ್ ಇಸ್ ಲಾಸ್ಟ್ ಅಂತ ಇವತ್ತಿನ ದಿನ ಸಂತೋಷ್ ಕುಮಾರ್ ಅಣ್ಣ ಏನಾಗಿದೆ ಅದೇ ಆಗಿರೋದು ಅವ್ರದ್ದೇ ಅಲ್ಲದ ತಪ್ಪಿಗೆ ಸೌಜನ್ಯ ಕೇಸಲ್ಲಿ ಅವ್ರನ್ನ ಇಂಪ್ಲಾಂಟ್ ಮಾಡಿ ಅವ್ರನ್ನ ನಿರಾಪರಾಗಿ ಅಂತ ಘೋಷಿಸಿದ್ರೂ ಕೂಡ ಅವ್ರಿಗೆ ಸಮಾಜದಲ್ಲಿ ಅವ್ರಿಗಿರಲಿಲ್ಲ ಯಾರು ಕಳ್ಳನಿಗೆ ಕಳ್ಳನ್ನ ಕುಟುಂಬದವ್ರಿಗೆ ಇವತ್ತೊಂದು ದಿನ ಗೌರವಿಸ್ತಾರೆ ಗೌರವಿಸೋದಿಲ್ಲ ಕೆಲಸ ಸಿಗೋದಿಲ್ಲ ಊಟ ಸಿಗೋದಿಲ್ಲ ಆ ಪರಿಸ್ಥಿತಿ ಇಲ್ಲ ಅವ್ರಿಗೆ ಮೂಲಭೂತ ಹಕ್ಕು ಬದುಕೋದನ್ನೇ ಕಿತ್ಕೊಂಡ್ಬಿಟ್ಟಿದ್ದಾರೆ ಅದು ಕಣ್ಣಿಗೆ ಕಾಣಿಸೋದಿಲ್ಲ ಕಾಣ್ದಾಗೆ ಅವ್ರ ಮೇಲೆ ಪ್ರಭಾವ ಬೀರಿದೆ ಅವ್ರು ಈಗಿರೋ ಸ್ಥಿತಿನಲ್ಲಿ ಅದಾಗಿದೆ ಅದಕ್ಕೆ ನ್ಯಾಯ ಕೊಡಿಸೋದು ನಮ್ಮ ಧರ್ಮ ಇನ್ನು ಸೌಜನ್ಯ ವಿಷಯದಲ್ಲೂ ಅಷ್ಟೇ ನಿಜವಾದ ಅಪರಾಧಿ ಯಾರು ಅಂತಂದ್ಬಿಟ್ಟು ಇನ್ನೂ ಅದನ್ನ ಇದು ಮಾಡಲಿಲ್ಲ ಅದು ಮಾಡೋವರೆಗೂ ಇವರು ಇವ್ರನ್ನೇ ಅಪರಾಧಿ ಅಂತ ಪ್ರಪಂಚ ನೋಡುತ್ತೆ ಹಾಗಾಗಿ ಎರಡೂದ್ರನ್ನ ಸಾಮಾಜಿಕವಾಗಿ ನ್ಯಾಯ ಕೊಡಿಸ್ಬೇಕಾಗಿರೋದು ನಮ್ಮ ಕರ್ತವ್ಯ ಮತ್ತು ಸಮಾಜಕ್ಕೆ ನಾವು ಏನು ಮೆಸೇಜ್ ಕೊಡ್ತೀವಿ ನಾವು ಹನ್ನೆರಡು ವರ್ಷ ಆಯಿತು ಹತ್ತು ವರ್ಷ ಆಯಿತು ಈಗಲೂ ಕೂಡ ಇಷ್ಟೆಲ್ಲ ಟೆಕ್ನಾಲಜಿ ಡೆವಲಪ್ ಆಗಿರೋ ಕೂಡ ನಾವು ಅಪರಾಧಿನ ತಂದಿರಲಿಲ್ಲ ಅಂತಂದರೆ ನಮ್ಮ ಮೇಲೆ ಒಣಗಿರುತ್ತೆ ಹಾಗಾಗಿ ಇದಕ್ಕೆ ನ್ಯಾಯ ಕೊಡಿಸ್ಬೇಕಾಗಿರೋದು ನಮ್ಮ ಧರ್ಮ ಅದಕ್ಕೆ ನಿರಂತರವಾಗಿ ಹೋರಾಟ ಮಾಡ್ತಾನೇ ಇರ್ತೀವಿ ಅದಕ್ಕೆ ಭಯ ಬೇಡ ಧೈರ್ಯವಾಗಿ ನಮ್ಮೊಡನೆ ನಿಲ್ಲಿ ನಿಮಗೆ ತೊಂದರೆ ಆಗದೆ ಇರೋ ಹಾಗೆ ನೋಡ್ಕೊಳ್ಳೋದು ನಮ್ಮ ಜವಾಬ್ದಾರಿ ಮತ್ತು ಸ್ಟಾನಿಯವರು ಈ ನಿಟ್ಟಿನಲ್ಲಿ ಮೂವತ್ತು ನಲ್ವತ್ತು ವರ್ಷದಿಂದ ತೊಡಗಿಸ್ಕೊಂಡಿದ್ದಾರೆ ನನ್ನ ಸಹಪಾಠಿ ಕೂಡ ಕೈ ಜೋಡಿಸ್ತಾರೆ ನಾನು ಕೈ ಬಿಟ್ಟರೆ ಅವ್ರು ಕೈ ಬಿಡೋದಿಲ್ಲ ಅಷ್ಟು ಮಾತ್ರ ಹೇಳಿದ್ಲ ಮತ್ತು ಇವ್ರ ಬಗ್ಗೆ ಹೇಳೋದಾದರೆ ಇವ್ರಿಗೆ ಸೌಜನ್ಯ ಅವರ ಕೇಸಲ್ಲಿ ಏನಾಗಿದೆ ಅದರ ಎರಡು ಮೂರು ಎರಡು ವಾರದ ಹಿಂದೆಯೇ ಇವ್ರಿಗೆ ಅದೇ ಪ್ರಕರಣ ಆಗಿದೆ ಮತ್ತು ಅದರಲ್ಲಿ ಕಂಪ್ಲೇಂಟ್ ಕೂಡ ಕೊಟ್ಟಿದ್ದಾರೆ ಇವರ ಅತ್ತೆ ಮತ್ತು ಇವ್ರ ತಂದೆ ಆ ಜಾಗ ಇವತ್ತು ದಿನ ಬೇರೆ ಒಂದು ಕಟ್ಟಡವಾಗಿ ಮಾರ್ಪಾಡಾಗಿದೆ ಇದನ್ನು ಯಾರೂ ಪ್ರಶ್ನೆ ಮಾಡೋರೇ ಇಲ್ಲ ಇನ್ನು ಇವತ್ತು ದಿನ ಇವರು ಹೊರಗಡೆ ಬರಬೇಕಂತಂದರೆ ಬೈಕ್ನಲ್ಲಿ ಬರೋದಕ್ಕೆ ಎದುರ್ಕೋತಾ ಇದ್ದಾರೆ ಅಂತಂದ್ರೆ ಯಾವ ಮಟ್ಟಿಗೆ ಇವ್ರ ಮೇಲೆ ಪ್ರಭಾವ ಇಲ್ಲಿ ಜನಗಳು ಇಲ್ಲಿನ ಕಾಣದ ಕೈಗಳು ಇವ್ರ ಮೇಲೆ ಪ್ರಭಾವ ಬೇರೆ ಆ ಭಯ ಹೋಗಲಾಡ್ಕೊಂಡು ಬಂದಿದೆ ನಾನು ಮನೆಗೆ ಆ ಭಯ ಹೋಗ್ಲಾಡ್ಸೋದು ಕಾನೂನು ಅನ್ನೋದು ಪ್ರತಿಯೊಬ್ಬರಿಗೂ ಇದೆ ಹಕ್ಕು ಅನ್ನೋದು ಪ್ರತಿಯೊಬ್ಬರಿಗೂ ಇದೆ ಸಮಾನವಾಗಿ ಸಿಗಬೇಕು ಅದಕ್ಕೆ ಕೊಡಿಸೋದು ನಮ್ಮ ಇಷ್ಟ ಥ್ಯಾಂಕ್ ಯು ಥ್ಯಾಂಕ್ ಯು

ಯಾರು ಅಂತಲೇ ಕಂಡಿಡಿಯಕ್ಕಾಗಿಲ್ಲ ಮತ್ತೆ ಅವರು ತಪ್ಪಿಸ್ಕೊಂಡಿದ್ದಾರೆ ಅಂತ ಆದರೆ ಮೂಲತಃ ಏನು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅದರಲ್ಲಿ ಇವರ ಅತ್ತೆಯವರು ಸ್ಪಷ್ಟವಾಗಿ ನಿಖರವಾಗಿ ಕೊಟ್ಟಿದ್ದಾರೆ ಆ ಕಂಪ್ಲೇಂಟ್ ಕಾಪಿನೂ ಇಲ್ಲ ಇದು ಇಲ್ಲ ಈ ದಿನ ನಾವು ಅದನ್ನು ಕೊಟ್ಟಿದ್ದೀವಿ ನಮ್ಮ ಆಶಯ ಏನು ಅಂತಂದರೆ ಪೊಲೀಸ್ನವರೇ ಅದನ್ನು ಮುಂದುವರಿಸಿ ಅದನ್ನು ನಿರೂಪ ನಿಜವಾದ ನಿರಪರಾಧಿ ನಾವು ಹೊರಗಡೆ ತೊಗೊಂಡ್ಬಂದು ಅಪರಾಧಿಗಳ ಶಿಕ್ಷೆ ಆಗುತ್ತೆ ಅನ್ನೋದನ್ನ ಅನ್ಕೊತೀವಿ ಹಾಗಾಗಿಲ್ಲ ಅಂದ್ರೆ ಕಾನೂನಿನ ರೀತಿ ಹೋರಾಟ ಮಾಡಲೇಬೇಕಾಗುತ್ತೆ ಬೇರೆ ಆಲ್ಟರ್ನೇಟಿವ್ ಏ ಇಲ್ಲ ಹಾಗಾಗಿ ಚಿಂತೆ ಮಾಡಿ ಅಲ್ಲಿ ಇದಲೇ ಪಕ್ಕ ಆಗುತ್ತೆ ಅಲ್ಲಿ ನೋಡಿ ಶಿಕ್ಷೆ ಹೋಗೋದೆಲ್ಲ ಇದೆ ಹಾಗೆ ಹೌದು ಪಕ್ಕನೆ ಏನಂದ್ರೆ ಪಂಪ್ ಸಿಗುತ್ತೆ ಡೀಸೆಲ್ ಪಂಪ್ ಸಿಗುತ್ತೆ ಅದೊಂದು ಎರಡು ಅಂಗಡಿ ದಾಟ್ಮೇಲೆ ಅವನ ಸಿಗ್ತದೆ ಸೌಜನ್ಯ ಸ್ಟೋರ್ಸ್ ಅಂತ ಸರಿ ಅಲ್ಲ ನೀವು ಬರ್ಬೇಕಿದ್ದರೆ ಫೋನ್ ಮಾಡಬೇಕಿತ್ತು ನಾನು ಅನ್ನ ಮಾಡಿ ಸ್ವಲ್ಪ ಊಟ ಮಾಡ್ತೀರಿ ಅದು ಏನು ಗೊತ್ತ ಸಾರೆ ನಮ್ದಲ್ಲ ಅದಕ್ಕೆ ನಾನು ಇನ್ನೊಂದು ಮಗಿಗೆ ನೋವು ಕೊಡಬಾರ್ದು ನನ್ನ ಮಗಿಗೆ ಆಗಿದ್ದ ನೋವು ಇನ್ನೊಂದು ತಾಯಿ ಪಡಿಬಾರ್ದು ಒಂದು ಹೋರಾಟ ಸರ್ ನನ್ನ ನನಗೆ ಜೀವದಲ್ಲಿ ಏನು ನಮಗೆ ಭಯ ಇಲ್ಲ ಜೀವ ಕೊಟ್ಟು ನಾವು ಹೋರಾಟ ಮಾಡ್ತಾ ಇದ್ದೇವೆ ನಮ್ಮದು ಜೀವ ಚಿಂತೆ ಇಲ್ಲ ನನ್ನ ಮಗುಗೆ ನ್ಯಾಸಿದ್ದು ಕಷ್ಟೇ ನಮ್ದು ಹೋರಾಟ ಸಿಗುತ್ತೆ ಎಲ್ಲರ ಜೊತೆ ಇದ್ದೇ ಇರ್ತಾರೆ ನಾವು ಕೊರೆ ತನಕ ಏನೇನು ಮಾಡಲಿಕ್ಕೆ ಅದನ್ನೆಲ್ಲ ನಾವು ನಮಗನ್ಸಿದ್ದು ನಮ್ಮ ವಕೀಲರಿಗೆ ಅನ್ಸಿದ್ದು ನಮ್ಮ ಶ್ರೀನಿವಾಸವ್ರಿಗೆ ಅನ್ಸಿದ್ದು ಎಲ್ಲ ಮಾಡ್ತಾರೆ ಸಂತೋಷವಾಗಿತ್ತು ಆರಾಮಾಗಿರಿ ಆಗದಾದ್ರೆ ಆರಾಮಾಗಿದ್ದು ಬಿಡಿ ಕಣ್ಣೀರ್ ಮಾತ್ರ ಹಾಕ್ತಾರೆ ಇಲ್ಲ ಸಂತೋಷ ಬರ್ತಿದ್ದೀನಿ ನನ್ನ ಮಗಳಿಂದ ಎಷ್ಟು ಹೆಣ್ಣು ಮಕ್ಳು ಜೀವ ಉಳಿದಿದ್ದೆ ಇನ್ ಕಣ್ಣೀರು ಹಾಕೋ ಪ್ರಮೇಯ ದುರ್ಬಲ ಪ್ರಮೇಯ ಅವ್ರಿಗೆ ಮಾತ್ರ ಯಾರಿಗೆ ಆದ್ರೆ ಒಂದು ಮಗುವಿನ ಎತ್ತ ತಾಯಿಗೆ ಯಾವಾಗ ಕಣ್ಣೀರು ಕಟ್ಟಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲಲ್ಲ